150 KG cake, ಬೃಹತ್ ಗಾತ್ರದ ಹೂಮಾಲೆಯನ್ನು ಮಾಡಿಸುವ ಮುಖಾಂತರವಾಗಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಆನಂದ್ ಬಿರಿಯಾನಿ ಮತ್ತು ಕೇಶವಮೂರ್ತಿ ಮತ್ತು ಕುಟುಂಬದವರು, ಸ್ನೇಹಿತರು, ಅಭಿಮಾನಿಗಳು. ಸಮಾಜ ಸೇವಕರು, ಕೊಡುಗೈದಾನಿ, ಬಡವರ ಬಂಧು, ಶಾಸಕರು, ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರು ಆಗಿ ಕೆಲಸ ಮಾಡಿರುವ ಎಂಟಿಬಿ ನಾಗರಾಜ್ ಅವರ ಅಪ್ಪಟ ಅಭಿಮಾನಿಗಳಾದ ಆನಂದ್ ಬಿರಿಯಾನಿ ಮತ್ತು ಕುಟುಂಬದವರು, ಅತಿವಟ ಕೇಶವಮೂರ್ತಿ ಸೇರಿದಂತೆ ಎಂಟಿಬಿ ನಾಗರಾಜ್ ಅವರ ಅಭಿಮಾನಿಗಳು ಹಾಗೂ ಕೇಶವಮೂರ್ತಿ ಬಿರಿಯಾನಿರವರ ಕುಟುಂಬದವರು, ಸ್ನೇಹಿತರು ಮೈಸೂರಿನಲ್ಲಿ 150 ಕೆಜಿಯ ಕೇಕನ್ನು ಮಾಡಿಸುವ ಮುಖಾಂತರವಾಗಿ ಬೃಹತ್ ಹೂಮಾಲೆಯನ್ನು ಹಾಕಿ ಬಣ್ಣದ ಚಿತ್ತಾರಗಳನ್ನು ಸಿಡಿಸುವ ಮುಖಾಂತರವಾಗಿ ಎಂಟಿಬಿ ನಾಗರಾಜ್ ಅವರ ಕುಟುಂಬದೊಂದಿಗೆ ಅವರ ಹುಟ್ಟುಹಬ್ಬದ ಸಂಭ್ರಮವನ್ನು ಹಂಚಿಕೊಂಡಿದ್ದಾರೆ. ಕಳೆದ 13 ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ವಿಭಿನ್ನ ರೀತಿಯಲ್ಲಿ ಕೇಕನ್ನು ಮಾಡಿಸುವ ಮುಖಾಂತರವಾಗಿ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವ ಅವರ ಅಭಿಮಾನಿಗಳ ಬಗ್ಗೆ ಎಂಟಿಬಿ ನಾಗರಾಜ್ ಅವರು, ನಾನು ನೀವು ಹುಟ್ಟುಹಬ್ಬವನ್ನೇ ಮಾಡುವುದು ಬೇಡ, ತಂದರೆ ಸಣ್ಣ ಕೇಕನ್ನು ತನ್ನಿ ಎಂದು ಎಷ್ಟೋ ಬಾರಿ ಹೇಳಿದರೂ ಕೂಡ ಅವರ ಅಭಿಮಾನಕ್ಕೆ ನಾನು ತಿರಸ್ಕರಿಸಲಾಗುವುದಿಲ್ಲ. ನನ್ನ ಅಭಿಮಾನದ ಮೇಲೆ ಅವರು 150 KG ಕೇಕನ್ನು ತಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಈ ಕೇಕನ್ನು ಕತ್ತರಿಸಿ ನನಗೆ ಶುಭ ಕೋರಿದ ಎಲ್ಲ ಹೊಸಕೋಟೆ ತಾಲೂಕಿನ ಸಮಸ್ತ ಜನತೆ, ಆನಂದ್ ಬಿರಿಯಾನಿ, ಕೇಶವಮೂರ್ತಿ ಸೇರಿದಂತೆ ಎಲ್ಲ ಸ್ನೇಹಿತರಿಗೂ ಬಂಧು ವರ್ಗದವರಿಗೂ ಕೂಡ ದೇವರು ಅವರಿಗೆ ಆಯುಷ್ ಆರೋಗ್ಯ ಕೊಡಲಿ ಅಂತ ಶುಭ ಹಾರೈಸುತ್ತೇನೆ ಎಂದು ಎಂಟಿಬಿ ನಾಗರಾಜ್ ಅವರು ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸಿದ್ದಾರೆ.
ನಮ್ಮ ಹುಟ್ಟುಹಬ್ಬದ ಅಂಗವಾಗಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀವಿ? ಸತತವಾಗಿ 20 ವರ್ಷಗಳಿಂದ ನಾವು 2004ನೇ ಇದೇ ಜುಲೈ ತಿಂಗಳು 20ನೇ ತಾರೀಕು ನಮ್ಮ ಹುಟ್ಟುಹಬ್ಬದನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸತತವಾಗಿ 20 ವರ್ಷದಿಂದ ಬಂದಿದ್ದಾರೆ. ಇದೇ ಜಾಗದಲ್ಲಿ ಕೇಕ್ ಇಟ್ಟು ದೀಪ ಬೆಳಗಿಸಿ ಕೇಕ್ ಕತ್ತರಿಸಿ ಹಂಚುವುದರ ಮೂಲಕ ನಮ್ಮ ಹುಟ್ಟುಹಬ್ಬವನ್ನು ಅವರು ಮತ್ತು ಅವರ ಸ್ನೇಹಿತರು, ಅವರ ಕುಟುಂಬದವರು, ಅವರ ಶ್ರೀಮತಿಗಳು ಮತ್ತು ಅವ್ರ ಜೊತೆಯಲ್ಲಿ ಇವತ್ತೇನು ಇಷ್ಟು ಜನ ನಮ್ಮ ಅಭಿಮಾನಿಗಳು ಬಂದಿದ್ದಾರೆ. ಎಲ್ಲ ಅಭಿಮಾನಿ, ನಮ್ಮ ಬಂಧು ಬಳಗದವರು, ನಮ್ಮೆಲ್ಲ ಸ್ನೇಹಿತರು, ಹಿತೈಷಿಗಳು, ನಮ್ಮ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಸಾಮೂಹಿಕವಾಗಿ ಜೊತೆ ಜೊತೆಯಲ್ಲಿ ಸೇರಿ ಇವತ್ತು ನಮ್ಮ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ ಸಂಭ್ರಮವಾಗಿ ಇವತ್ತು ಆಚರಣೆ ಮಾಡಿದ್ದೇವೆ. ಹಾಗೆ ಅವರೆಲ್ಲರೂ ಕೂಡ ನಮಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಯಾರ್ಯಾರು ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ನಮಗೆಲ್ಲ ರೀತಿಯ ಆಶೀರ್ವಾದವನ್ನು ಕೋರಿದರೆ ನಾನು ಅವರು ಅವರ ಕುಟುಂಬಗಳಿಗೂ ಕೂಡ ಅವರು ಕೂಡ ದೇವರು ಆಯುರ ಆರೋಗ್ಯ ಆಯಸ್ಸು ಅವರೆಲ್ಲ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತೇಳಿ ಮಂಜುನಾಥ ಸ್ವಾಮಿ ದೇವರಲ್ಲಿ ಎಲ್ಲರ ಪರವಾಗಿ, ನಮ್ಮ ಅಭಿಮಾನಿಗಳ ಪರವಾಗಿ, ನಮ್ಮ ಸ್ನೇಹಿತರುಗಳ ಪರವಾಗಿ, ಎಲ್ಲ ಅಧಿಕಾರಿಗಳ ಪರವಾಗಿ ನಾನು ಕೂಡ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಈ ವರ್ಷನೂ ಅಣ್ಣವರು ಬರ್ತಡೇನೆ ಬೇಡ ಅಂತ ಇದ್ರು,
ಇಲ್ಲಪ್ಪ, ಈ ಸಾರಿ ಬೇಡ, ನಾನು ಪ್ರತಿ ವರ್ಷ ನಿಮ್ಗೆ ಬೇಡ ಅಂತ ಹೇಳೋದು.
ಬೇಡ ಅಂತ ಹೇಳ್ತಾರೆ. ನನ್ನ ಒಂದು ಬಲವಂತಕ್ಕೋಸ್ಕರ.
ಈ ಸಾರಿ ಹೇಳಿದ್ದೆ, ಈ ಸಾರಿ ಸಣ್ಣ ಕೇಕ್ ತಗೊಂಬಪ್ಪ, ಕೆಳಗಡೆ ಕಟ್ ಮಾಡಿ ಮಾಡೋಣ ಅಂತ ಹೇಳಿದ್ದೆ. ಆದರೂ ಅವನ ಅಭಿಮಾನವಾಗಿ ತಂದಿದ್ದಾನೆ. ಇನ್ನೇನು ಮಾಡೋದು, ಅವನ ಅಭಿಮಾನ, ಅವರ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ನಿರಾಕರಿಸಬಾರ್ದು ಅಂಥೇಳಿ ಎಲ್ಲ ಸ್ನೇಹಿತರ ಜೊತೆಯಲ್ಲಿ ನಾವು ಆಚರಣೆ ಮಾಡಿಕೊಂಡಿದ್ದೀವಿ. ದೇವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ.